ನೋಡಿ ನೋಡಿ ಸರ್ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ ತಕ್ಷಣ ಕಾಣಕ್ ಆಗಲ್ಲ ನಾನು ಟಿಕೆಟ್ ತಾಣಲ್ಲ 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 ನಾನ್ ನಮ್ಮ ಅಪ್ಪಾಜಿ ಫೋನ್ ಮಾಡ್ತೀನಿ ನಮ್ಮ ಅಪ್ಪಾಜಿ ಫೋನ್ ಮಾಡಿ ನಮ್ಮ ಅಪ್ಪಾಜಿ ಬಂತು ಅಂದ್ರೆ ನಿಮ್ಮನ್ನೆಲ್ಲ ಸೂಟ್ ಮಾಡಾಕ್ ಬಿಡ್ತಾರೆ ಗೊತ್ತಾಯ್ತಾ ನಮ್ಮ ಅಪ್ಪಾಜಿಗೆ ಎಷ್ಟ್ ಹೆಸರು ಐತಿ ನಮ್ಮ ಅಪ್ಪಾಜಿಗೆ ಎಷ್ಟು ಅಭಿಮಾನಿಗಳವ್ರೆ ನಮ್ಮ ಅಪ್ಪಾಜಿ ಎಂತ ಗಂಡಸು ಅಂತ ನಿಮ್ಗೆ ಗೊತ್ತಾಯ್ತಾ ಗೊತ್ತಾಯ್ತಂದ್ರಿ ನಿಮ್ಗೆ ಆ ಗೊತ್ತಿಲ್ಲ ಗೊತ್ತಿಲ್ಲ ಇಷ್ಟು ಮತ್ತೆ ಏನಕ್ರಿ ಮಾಡ್ತೀರಾ ನೀವು ಇಷ್ಟು ಏನಕ್ರಿ ನೀವು ರೇಟ್ ಜಾಸ್ತಿ ತಾನೆ ಆ ಕಲಂಗಡಿ ಎಲ್ಲಾ ಎಲ್ಲ ಕಡೆ ಹತ್ತು ರೂಪಾಯಿ ಕೆ ಜಿ ಆದರೆ ನೀವೇನಕ್ರಿ ಎಂಟೂರು ರೂಪಾಯಿ ಕೆ ಜಿ ಮಾಡ್ತಿದ್ದೀರಾ ನಂಬಿ ಅಷ್ಟೊಂದು ದುಡ್ಡು ಜಾಸ್ತಿ ಎಲ್ಲಿ ಕೊಡ್ತಾನೆ ಎಲ್ಲ ಕಡೆ ಮಾರ್ಕೆಟಾಗೆ ಹತ್ತು ರೂಪಾಯಿ ಕೆ ಜಿ ನೀವು ನೋಡಿದ್ರೆ ಅಷ್ಟೊಂದು ದುಡ್ಡು ತಗೊಂಡಿದ್ದೀರಲ್ಲ ಎಂಟುನೂರು ರೂಪಾಯಿ ಕೆ ಜಿ ಮಾಡಿದ್ದೀರಾ ನೀವು ಒಂದ್ ನಿಮಿಷ ನೀವು ನೀವು ಒಂದು ನಿಮಿಷ ಈ ಹೆಣ್ಮಗು ತಾಳ್ಮೆಯಿಂದ ಮಾತಾಡ್ತಾ ನೀವು ಹೆಣ್ಮಗು ಮಾತು ಕೇಳ್ಸ್ಕೊಬೇಕು ಎಲ್ಲಾ ಕಡೆ ಇದು ಕಲಂಗ್ರಣ್ಣು ಹತ್ತು ರೂಪಾಯಿ ಕೆಜಿ ಮಾರ್ತಿರ್ಬೇಕಾರೆ ನೀವು ಇನ್ನ ಕಮ್ಮಿ ಮಾಡ್ಬೇಕು ಎಂಟು ರೂಪಾಯಿ ಏಳು ರೂಪಾಯಿ ಹಿಂಗ್ ಮಾರ್ಬೇಕು ನೀವು ಬಂದ್ಬಿಟ್ಟು ಎಂಟು ರೂಪಾಯಿ ಕೆಜಿ ಯಾಕೆ ಮಾರ್ತಿದೀರ ಈ ರೇಟ್ ಜಾಸ್ತಿ ಆಯ್ತಲ್ಲ ಹತ್ತು ರೂಪಾಯಿ ದೊಡ್ಡದ ಎಂಟು ರೂಪಾಯಿ ತೊಡ್ದ ನೀವ್ ಹೇಳಿ ಒಂದು ಹೆಣ್ಮಗು ಬಂದಿದೆ ಮಾರ್ಕೆಟ್ ಹಾ ಕಲಂಗಿ ಕಲಂಗಡಿ ಹಣ್ಣಾರಲ್ಲ ಆ ಒಂದು ಹೆಣ್ಮಗು ಮಾರ್ಕೆಟ್ ಬಂದಿದೆ ಎಷ್ಟು ಸಭ್ಯವಾಗಿ ಮಾತಾಡ್ಬೇಕು ಮರ್ಯಾದೆ ಕೊಟ್ಟು ಮರ್ಯಾದಿ ತಗೊಂಬೇಕು ಗೊತ್ತಾಯ್ತಾ ನೀವು ಒಂದ್ ಹೆಣ್ಮಗು ಬಂದಿದೆ ಅಂತ ಹೇಳ್ಬಿಟ್ಟು ಈ ತರ ಮಾತಾಡಬಾರ್ದು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಮಾಡ್ತಿದ್ದೀರಲ್ಲ ನೀವು ಹತ್ತು ರೂಪಾಯಿ ಮಾರಿ ಗೊತ್ತಾಯ್ತಾ ಒಂಬತ್ತೂರ ರೂಪಾಯಿ ಮಾರಿ ಏನ್ ಎಂಟು ರೂಪಾಯಿ ಏನಕ್ಕೆ ಜಾಸ್ತಿ ಮಾಡಿದಿರ ಎಂಟು ರೂಪಾಯಿ ಏನಕಾಯ್ತು ಇವ್ ಏ ಯಾರಿಗೆ ಮಾಡಿದಿರ ಯಾರು ನಾವು ನಾವು ಕಲಂಗಡಿ ಹಣ್ಣರಲ್ಲ ಆ ನೀವು ಸಬ್ ಮೊದ್ಲು ಮರ್ಯಾದಿಂದ ಮಾತಾಡೋದ್ ಕಲ್ತ್ಕೊಳಿ ಗೊತ್ತಾಯ್ತಾ ಇವ್ ರೆಸ್ಪೆಲೋ ಇವ್ರೆ ಇವ್ರೆ ಎಲ್ಲ ಕಾಲ್ ಟೆಲ್ ಮಿ ಪಂಕಜ ಪಂಕಜಾ ಅಕ್ಕ ನಾವು ಇದು ಟೆಲ್ ಇದು ಕಲಂಗಡಿಯಲ್ಲ ನಾವು ಪಂಕಜಾ ಪಂಕಜ ಪಂಕಜಾ ಗಿವ್ ರೆಸ್ಪೆಕ್ಟ್ ಟು ಟೇಕ್ ರೆಸ್ಪೆಕ್ಟ್ ಮೈ ಯಾರ್ ಫೋನ್ ಮಾಡಿ ಯಾಕ್ ಮಾಡಿದ್ರಿ ಅಂತ ಕೇಳೋಕೆ ಅಂತ ಫೋನ್ ಮಾಡಿದೆ ಅಕ್ಕ

ನನಗೆ ರಿವರ್ಸ್ ಮಾಡೋಕೆ ಬತ್ತೀಯ ನನಗೆ ಅಷ್ಟೇ ಅಷ್ಟೇ ರೇ ನಮ್ದೆ ನಮ್ಮ ಗಂಡಸು ಇದೋ ರಿವರ್ಸ್ ಮಾಡೋಕೆ ನೀನ್ ಯಾಕೆ ರಿವರ್ಸ್ ಮಾಡ್ತೀಯಾ ಆ ನಮ್ಮ ಮನೆಗೆ ನಮ್ಮ ಎಜ್ಜನ ರೂಪ ಬತ್ತಿದಾರ ರಿವರ್ಸ್ ಮಾಡೋಕೆ ಬತ್ತೀಯಾ ಸೊ ಫೋನ್ ರಿವರ್ಸ್ ಮಾಡ್ರೆ ನೀ ಅಕ್ಕ ಹಾ ಹಾ ಉತ್ತು ನಮ ಕರೆಂಟ್ ಅಲ್ಲ ಇದು ತಲೆ ನೋವು ಬರ್ತಿದೀವಿ ಅಲ್ಲ ರೀ ನರಸಿಂಹ ಬಾಜೋರೆ

ನಮ್ಮ ಯಜಮಾನ್ರು ಬದ್ಕೋ ಕಣ್ರೀ ನನ್ ರಿವರ್ಸ್ ನಾನ್ ಯಾಕ್ರಿ ನಿನ್ ಹತ್ರ ರಿವರ್ಸ್ ಮಾಡ್ಸ್ಕೊಣಕ್ ಬರಲಿ ಸೊ ನಾನು ಪಾಲೋ ರಿವರ್ಸ್ ಯಾರು ಮಾಡಿದ್ರಲ್ಲ ಯಾರು ಅಂತ ಕೇಳನಂತ ರಿವರ್ಸ್ ಮಾಡ್ದೆ ನಮ್ ಹೆಂಗಸ್ರು ಥೋ ನಮ್ ಹೆಂಗಸ್ರು ನಮ್ ಯಜಮಾನ್ರು ಇನ್ನಾ ಗಟ್ಟಿಯಾಗವ್ರೆ ಅವ್ರು ರಿವರ್ಸ್ ಅರ ಮಾಡ್ತಾರೆ ಏನನ ಮಾಡ್ತಾರೆ ನೀನ್ ನನಗೆ ರಿವರ್ಸ್ ಮಾಡ್ತೀನಿ ಆಯ್ತು ರಿವರ್ಸ್ ಅಲ್ಲಾ ನಾನು ಯಾಕೆ ಅಂತ ಮಾಡ್ದೆ ಕಣಕ್ಕ ನಿನ್ನ ನಿಮ್ ಮನೆಯಾಗ ನೀನ್ ಮಾಡ್ಕೊ ನಮ್ ಮಾಡ್ ಮಾಡಕ್ ಅಂತ ಇದ್ರ ನಾವ್ ಅಂತಾರ ಯಾ ಕಡೆ ಕೆದ್ನು ಅಪ್ರಾಯ್ ಇದಕ್ಕೆ ಮಂತ್ರಾಲಯಕ್ಕೆ ಹೋದ್ರುನು ಗುಂಜೆ ಆಗೋತ್ ಗುಂಜೆ ಆಗೋತ್ ಹೋಗ್ ಮತ್ತ